ಆತ್ಮೀಯರೇ, ನಿನ್ನೆ ಕ್ಲಾಸಲ್ಲಿ ನಮ್ಮ ನಾಡು, ನಮ್ಮ ದೇಶ, ನಮಗಿರಬೇಕಾದ ಹೆಮ್ಮೆ, ನಾವು ಕರ್ನಾಟಕ ಇತಿಹಾಸವನ್ನು ಅರಿಯೋಣ ಮಾಲಿಕೆಯಲ್ಲಿ ರಾಷ್ಟ್ರಕೂಟರ ಬಗ್ಗೆ ನಿನ್ನೆ ತಿಳ್ಕೊಂಡಿದ್ವಿ. ಈಗ ರಾಷ್ಟ್ರಕೂಟರ ಸಂಚಿಕೆ ಎರಡು, ಈ ಸಂಚಿಕೆಯಲ್ಲಿ ನೋಡೋಣ. ರಾಷ್ಟ್ರಕೂಟರು ಏಳುನೂರ ಮೂವತ್ತೈದರಲ್ಲಿ ಅಧಿಕಾರಕ್ಕೆ ಬಂದಂಥವರು ಸುಮಾರು ಒಂಬೈನೂರ ಮೂವತ್ತಾರರವರೆಗೆ ಎರಡು ಶತಮಾನಗಳ ಕಾಲ ನಮ್ಮ ನಾಡನ್ನು ಆಳ್ವಿಕೆ ಮಾಡಿದ್ದಾರೆ ಎಂದು ಹೇಳಲಿಕ್ಕೆ ನನಗೆ ಈ ಸಂದರ್ಭದಲ್ಲಿ ಇಷ್ಟ ಆಗ್ತದೆ. ಈಗ ನಾವೀಗ ನಾಲ್ಕನೇ ಗೋವಿಂದನ ಬಗ್ಗೆ ಅಭ್ಯಾಸ ಮಾಡೋಣ. ನಾಲ್ಕನೇ ಗೋವಿಂದನ ಕಾಲಾವಧಿ ಒಂಬೈನೂರ ಮೂವತ್ತರಿಂದ ಒಂಬೈನೂರ ಮೂವತ್ತಾರು, ಸುಮಾರು ಆರು ಆರು ವರ್ಷಗಳ ಕಾಲ ಆಳ್ವಿಕೆ ಮಾಡಿದ್ದಾರೆ. ಇವನು ಭ್ರಷ್ಟನು ಹಾಗೂ ವಿಲಾಸ ಪ್ರಿಯನಾಗಿದ್ದರಿಂದ ಚೇದಿ ರಾಜ, ವೇಮುಲವಾಡ ಚಾಲುಕ್ಯ ರಾಜ, ಇಮ್ಮಡಿ ಅರಿಕೇಸರಿ ಮತ್ತು ಗಂಗರಾಜ ಭೂತಗರು ಅವನ ವಿರೋಧಿಗಳಾದರು. ಅವರು ಗೋವಿಂದನ ಆಳ್ವಿಕೆ ಕೊನೆಗೊಳಿಸಿ ಮೂರನೇ ಅಮೋಘ ವರ್ಷ ಅಧಿಕಾರಕ್ಕೆ ತರಲು ಯತ್ನಿಸಿದರು. ಕೇಂದ್ರಾಡಳಿತ ಹೇಗಿತ್ತು ನೋಡೋಣ. ರಾಜ ರಾಜನೇ ಸಾಮ್ರಾಜ್ಯದ ಪರಮೋಚ್ಚ ಅಧಿಕಾರಿಯಾಗಿದ್ದನು. ಇವನು ರಾಜ್ಯದ ಸಮಸ್ತ ಆಗುಹೋಗುಗಳನ್ನು ಇವನ ಇಚ್ಛೆಯಂತೆ ಜರುಗುತ್ತಿದ್ದವು. ರಾಜರು ಪ್ರಜಾಹಿತಕ್ಕೆ ಮನ್ನಣೆ ಮನ್ನಣೆ ನೀಡಿದವರಾಗಿದ್ದು ಪ್ರಜಾ ಕಲ್ಯಾಣ ತಮ್ಮ ಆದ್ಯ ಕರ್ತವ್ಯವೆಂದು ಭಾವಿಸಿದರು. ರಾಜತ್ವ ರಾಜತ್ವವು ವಂಶಪಾರಂಪರ್ಯವಾಗಿತ್ತು. ಸಾಮಾನ್ಯವಾಗಿ ಜ್ಯೇಷ್ಠ ಪುತ್ರನನ್ನು ಉತ್ತರಾಧಿಕಾರಿಯನ್ನಾಗಿ ನೇಮಿಸುತ್ತಿದ್ದರು. ರಾಜತ್ವದ ಸಿಂಹಾಸನಕ್ಕೆ ಸಹೋದರರಲ್ಲಿ ಯಾದವ ಕಲಹಗಳು ಏರ್ಪಡುತ್ತಿದ್ದವು. ಯುವರಾಜ ರಾಜನ ಬದುಕಿದ್ದಾಗಲೇ ಸಿಂಹಾಸನಕ್ಕಾಗಿ ನಡೆಯುವ ಕಲಹಗಳನ್ನು ತಪ್ಪಿಸಲು ಯುವರಾಜನನ್ನು ನೇಮಿಸಲಾಗುತ್ತಿತ್ತು. ಇವನಿಗೆ ಆಡಳಿತದ ಅನುಭವ ಪಡೆಯಲಿ ಎಂದು ಯುವರಾಜನನ್ನು ಪ್ರಾಂತ್ಯದ ರಾಜ್ಯಪಾಲನನ್ನಾಗಿ ನೇಮಿಸಲಾಗುತ್ತಿತ್ತು. ರಾಜನು ರಾಜಧಾನಿಯಲ್ಲಿ ಇಲ್ಲದಿದ್ದಾಗ ಯುವರಾಜ ರಾಜನಂತೆ ಕರ್ತವ್ಯ ನಿರ್ವಹಿಸುತ್ತಿದ್ದನು. ಇವರ ಆಳ್ವಿಕೆಯಲ್ಲಿ ಮಂತ್ರಿ ಪರಿಷತ್ತು ಇತ್ತು. ರಾಜನಿಗೆ ಆಡಳಿತದಲ್ಲಿ ಸಲಹೆ ಸಹಕಾರ ನೀಡಲು ಒಂದು ಮಂತ್ರಿ ಪರಿಷತ್ ಅಸ್ತಿತ್ವದಲ್ಲಿತ್ತು. ಪ್ರಧಾನ ಮಾತ್ಯ ಈತ ಪ್ರಧಾನಮಂತ್ರಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿದ್ದನು. ಮಹಾಸಂಧಿ ವಿಗ್ರಾಹಕ ವಿದೇಶಾಂಗ ಮಂತ್ರಿ, ಧರ್ಮಾಧಿಪತಿ ದಾನದತ್ತಿಗಳ ಮೇಲ್ವಿಚಾರಕ, ಸೇನಾಧಿಪತಿ ಸೈನ್ಯದ ದಂಡನಾಯಕ, ಯುವರಾಜ ಪಟ್ಟದ ರಾಜಕುಮಾರ, ಪುರೋಹಿತ ರಾಜಗುರು, ಕೋಶಾಧಿಪತಿ ಭಂಡಾರಿ, ಧೂತ ರಾಯಭಾರಿ, ಮುಖ್ಯ ನ್ಯಾಯಾಧೀಶ ನ್ಯಾಯಾಂಗ ಇಲಾಖೆಯ ಮುಖ್ಯಸ್ಥ.
ಈಗ ನಗರಾಡಳಿತ ನೋಡೋದಾದರೆ, ನಗರಾಡಳಿತವು ಪುರಪತಿ, ನಗರಪತಿ, ಪಟ್ಟಣ ಸ್ವಾಮಿಗೆ ಸೇರಿತ್ತು. ಇವನ ನೆರವಿಗೆ ನಗರಸಭೆ ಇದ್ದಿತ್ತು. ಧರ್ಮಪೀಠಗಳ ರಚನೆ ಮತ್ತು ತೆರಿಗೆಯನ್ನು ಸಂಗ್ರಹಿಸುವುದು ನಗರಸಭೆಯ ಮುಖ್ಯ ಕಾರ್ಯವಾಗಿತ್ತು. ಗ್ರಾಮಾಡಳಿತ ರಾಜ್ಯದ ಪ್ರಾಥಮಿಕ ಆಡಳಿತದ ಘಟಕವಾಗಿತ್ತು. ಗಾವುಂಡ ಅಥವಾ ಗೌಡ ಗ್ರಾಮಾಡಳಿತದ ಮುಖ್ಯ ಅಧಿಕಾರಿಯಾಗಿದ್ದನು. ಇವನಿಗೆ ಪಟೇಲ, ಹೆಗ್ಗಡೆ, ಕುಲಕರ್ಣಿ ಎಂಬ ಹೆಸರುಗಳಿರುತ್ತಿದ್ದವು. ಗಾವುಂಡನ ಕೆಳಗೆ ಶಾನಭೋಗ ಇರುತ್ತಿದ್ದನು. ಇವನು ಹಣಕಾಸಿನ ವ್ಯವಹಾರಗಳನ್ನು ನೋಡಿಕೊಳ್ಳುತ್ತಿದ್ದನು. ಗ್ರಾಮ ಸಭೆ. ಪ್ರತಿಯೊಂದು ಗ್ರಾಮವು ಒಂದೊಂದು ಗ್ರಾಮ ಸಭೆಯನ್ನು ಹೊಂದಿತ್ತು. ಈಗಿನ ಪಂಚಾಯಿತಿಗಳಂತೆ ಕಾರ್ಯನಿರ್ವಹಿಸುತ್ತಿದ್ದವು. ಗ್ರಾಮ ಸಭೆ ಸದಸ್ಯರನ್ನು ಮಹತ್ತರ ಅಥವಾ ಮಹಾಜನ ಎಂದು ಕರೆಯುತ್ತಿದ್ದರು. ಈ ಗ್ರಾಮ ಸಭೆ ಊರು ಅಥವಾ ಒಕ್ಕಲ್ ಎಂಬ ಹೆಸರನ್ನು ಪಡೆಯಿತು. ಗಾವುಂಡನು ಚುನಾಯಿತ ಅಧ್ಯಕ್ಷನಾಗಿದ್ದು ಊರೊಡೆಯ ಎಂದು ಕರೆಸಿಕೊಳ್ಳುತ್ತಿದ್ದನು. ಸಮಾಜ. ಸಮಾಜದಲ್ಲಿ ವರ್ಣ ಪದ್ಧತಿ ಮುಂದುವರೆಯುತ್ತಿದ್ದು ಬ್ರಾಹ್ಮಣನು ಸಮಾಜದ ಉನ್ನತ ಸ್ಥಾನದಲ್ಲಿದ್ದರು. ಸಮಾಜದ ಅಂತರ್ಜಾತಿ ವಿವಾಹ, ವಿಧವಾ ವಿವಾಹ, ಸತಿಸಹಗಮನ ಪದ್ಧತಿಗಳು ಇರಲಿಲ್ಲ. ಆದರೆ ಅವಿಭಕ್ತ ಕುಟುಂಬ ಜಾತಿ ಪದ್ಧತಿ, ಅಸ್ಪೃಶ್ಯತೆ, ಏಕಪತ್ನಿ ಪದ್ಧತಿಗಳು ರೂಢಿಯಲ್ಲಿದ್ದವು. ಪುರುಷರು ಧೋತಿಯನ್ನು, ಸ್ತ್ರೀಯರು ರವಿಕೆ ಮತ್ತು ಸೀರೆಯನ್ನು ಉಡುತ್ತಿದ್ದರು. ಹೆಣ್ಣು ಸಂತಾನವನ್ನು ಕೀಳಾಗಿ ಕಾಣಲಾಗುತ್ತಿತ್ತು. ಸೇನಾಡಳಿತ. ರಾಷ್ಟ್ರಕೂಟರು ಸಾರ್ವಭೌಮರು. ತಮ್ಮ ವಿಶಾಲವಾದ ಸಾಮ್ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಹಾಗೂ ಪರರಾಜ್ಯಗಳ ಆಕ್ರಮಣ ಎದುರಿಸಲು ಒಂದು ಬಲಿಷ್ಠ ಸೈನ್ಯವನ್ನು ಇಟ್ಟುಕೊಂಡಿದ್ದರು. ಇವರ ಸೈನ್ಯವು ಕಾಲ್ದಳ, ಅಶ್ವಪಡೆ, ಗಜಪಡೆ, ರಥದಳಗಳಿಂದ ಕೂಡಿತ್ತು. ಪ್ರತಿಯೊಂದು ವಿಭಾಗಕ್ಕೂ ದಂಡನಾಯಕನಿರುತ್ತಿದ್ದನು. ರಾಜರೇ ಯುದ್ಧದಲ್ಲಿ ಸೈನ್ಯವನ್ನು ಮುನ್ನಡೆಸುತ್ತಿದ್ದರು. ಆದಾಯದ ಮೂಲಗಳು. ಭೂಕಂದಾಯ ರಾಜ್ಯದ ಪ್ರಮುಖ ಆದಾಯದ ಮೂಲವಾಗಿತ್ತು. ಅದು ಒಟ್ಟು ಉತ್ಪನ್ನದ ಆರನೇ ಒಂದು ಭಾಗವಾಗಿತ್ತು. ಅದನ್ನು ಧಾನ್ಯ ರೂಪದಲ್ಲಾದರೂ ಸಂಗ್ರಹಿಸಲಾಗುತ್ತಿತ್ತು. ನಾಣ್ಯಗಳು. ರಾಷ್ಟ್ರಕೂಟರು ಚಿನ್ನ ಮತ್ತು ಬೆಳ್ಳಿ ನಾಣ್ಯಗಳನ್ನು ಚಲಾವಣೆಗೆ ತಂದರು. ಅವುಗಳೆಂದರೆ ಸುವರ್ಣ, ಹೊನ್ನ, ಪಣದ್ರಹ್ಮ, ಗದ್ಯಾಣ, ಕಾಸು, ಕಲಂಜು, ಮಂಜತಿ, ಅಕ್ಯಂ. ಪ್ರಾಂತೀಯ ಆಡಳಿತ ನೋಡೋಣ. ರಾಷ್ಟ್ರ. ರಾಷ್ಟ್ರಕೂಟ ಆಡಳಿತ ಅನುಕೂಲಕ್ಕಾಗಿ ಸಾಮ್ರಾಜ್ಯವನ್ನು ಹಲವು ರಾಷ್ಟ್ರಗಳಾಗಿ ವಿಭಾಗಿಸಲಾಗುತ್ತಿತ್ತು. ರಾಷ್ಟ್ರವನ್ನು ಮಂಡಲ ಅಥವಾ ಪ್ರಾಂತ್ಯ ಎಂದು ಕರೆಯುತ್ತಿದ್ದರು. ರಾಷ್ಟ್ರಪತಿ ರಾಷ್ಟ್ರದ ಆಡಳಿತಾಧಿಕಾರಿ ಮಹಾಮಂಡಲೇಶ್ವರನನ್ನು ರಾಜ್ಯದ ಪ್ರಾಂತಾಧಿಕಾರಿಯಾಗಿ ನೇಮಿಸುತ್ತಿದ್ದರು. ರಾಷ್ಟ್ರಕೂಟರ ಸಾಮ್ರಾಜ್ಯದಲ್ಲಿ ಲಾಟ, ಆಂಧ್ರ, ನೊಳಂಬವಾಡಿ, ಬನವಾಸಿ, ಹಲಸಿಗೆ, ಕರಹಾಡ, ಲಕ್ಕುಂಡಿ, ಎಡದೊರೆ, ಕೊಂಕಣ, ಪೋಣಕ, ಅಳಂದ, ಪುಲಿಗೆರೆ ಎಂಬ ಪ್ರಾಂತ್ಯಗಳಿದ್ದವು. ವಿಷಯ. ರಾಷ್ಟ್ರಗಳನ್ನು ಮತ್ತೆ ಅನೇಕ ಜಿಲ್ಲೆಗಳಾಗಿ ವಿಭಾಗಿಸಲಾಗುತ್ತಿತ್ತು.
ವಿಷಯಪತಿ ವಿಷಯದ ಆಡಳಿತವನ್ನು ನೋಡಿಕೊಳ್ಳುತ್ತಿದ್ದನು. ಭುಕ್ತಿ ವಿಷಯಕ್ಕಿಂತ ಕಿರಿದಾದ ಆಡಳಿತದ ಘಟಕವೇ ಭುಕ್ತಿ ಎಂದು ಕರೆಯುವರು. ಭೋಗಿಕ ಅಥವಾ ಭೋಗಪತಿ ಭುಕ್ತಿಯ ಆಡಳಿತಕಾರಿಯಾಗಿದ್ದನು. ಧಾರ್ಮಿಕ ಸ್ಥಿತಿ. ರಾಷ್ಟ್ರಕೂಟರು ವೈದಿಕ ಧರ್ಮವಾಗಿತ್ತು. ಅಂದು ವೈಷ್ಣವ ಶೈವ ಪಂಥಗಳು ಅಸ್ತಿತ್ವದಲ್ಲಿದ್ದವು. ರಾಷ್ಟ್ರಕೂಟರ ಲಾಂಛನ ವಿಷ್ಣುವಿನ ಗರುಡವಾಗಿತ್ತು. ಇವರು ಪರಮತ ಸಹಿಷ್ಣುರಾಗಿದ್ದರು. ಅಮೋಘ ವರ್ಷನು ರಾಜ್ಯದ ಹಿತಕ್ಕೆಂದು ಬರಗಾಲ ಮುಕ್ತಿಗೆ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ತನ್ನ ಹೆಬ್ಬೆರಳನ್ನು ಕತ್ತರಿಸಿಕೊಟ್ಟಿದ್ದನ್ನು ನಾವಿಲ್ಲಿ ಸ್ಮರಿಸಬಹುದಾಗಿದೆ. ಜೈನ ಧರ್ಮವು ರಾಷ್ಟ್ರಕೂಟರ ರಾಜಾಶ್ರಯ ಪಡೆದಿತ್ತು. ಶಿಕ್ಷಣ. ರಾಷ್ಟ್ರಕೂಟರ ಕಾಲದಲ್ಲಿ ಗುರುಕುಲ ಶಿಕ್ಷಣ ಪದ್ಧತಿ ಜಾರಿಯಲ್ಲಿತ್ತು. ಕಳಸಿ, ಇಂಡಿ, ಸಾಲೋಟಗಿ, ಮಾನ್ಯಖೇಟ ಇವು ಪ್ರಸಿದ್ಧ ಶೈಕ್ಷಣಿಕ ಕೇಂದ್ರಗಳಾಗಿದ್ದವು. ಈಗ ರಾಷ್ಟ್ರಕೂಟರ ಕಾಲದಲ್ಲಿ ಸಾಹಿತ್ಯ ಅಥವಾ ಆಶ್ರಯ ಪಡೆದ ಸಾಹಿತಿಗಳು, ಕವಿಗಳಿಂದ ರಚಿತವಾದ ಕೃತಿಗಳನ್ನು ಪರಿಚಯ ಮಾಡಿಕೊಳ್ಳೋಣ. ಅಮೋಘ ವರ್ಷ ಕವಿರಾಜ ಮಾರ್ಗ ಪ್ರಶ್ನೋತ್ತರ ರತ್ನಮಾಲ ಎಂಬ ಕೃತಿ ರಚಿಸಿದ್ದಾರೆ. ಪುಷ್ಪದಂತ, ಹರಿಚರಣ, ಜಸವು, ಮಹಾಪುರಾಣ ಇವರ ಕೃತಿಗಳಾಗಿವೆ. ಹಾಲಾಯುಧ, ಮಿತ್ರ ಸಂಜೀವಿನಿ, ಕವಿರಹಸ್ಯ. ಹಾಲಾಯುಧ, ಮಿತ್ರ ಸಂಜೀವಿನಿ, ಕವಿರಹಸ್ಯ ಕೃತಿ ಬರೆದಿದ್ದಾರೆ. ಗುಣಭದ್ರ ಉತ್ತರ ಪುರಾಣ, ಸೋಮದೇವಸೂರಿ ನೀತಿ ವಾಕ್ಯಾಮೃತ ಯಶಸ್ತಿಲಕ, ಅಕಳಂಕದೇವ ಅಷ್ಟಸತಿ ಪ್ರಮೋದ ಕಮಲ, ಅಕಳಂಕದೇವ ಅಷ್ಟಸತಿ ಪ್ರಮೋದ ಕಮಲ, ಪ್ರಭಾಚಂದ್ರ ಕುಮಾರಚಂದ್ರೋದಯ, ಪ್ರಮೇಯ ಕಮಲ, ಮಾರ್ಕಂಡೇಯ ನ್ಯಾಯಧವಳ, ಜಯಧವಳ, ಕುಮಾರಚಂದ್ರೋದಯ, ಪ್ರಮೇಯ ಕಮಲ, ಮಾರ್ಕಂಡೇಯ ನ್ಯಾಯಧವಳ, ಜಯಧವಳ, ಜಯಸೇನ ಧವಳ ಜಯಧವಳ, ಜಿನಸೇನಾಚಾರ್ಯ ಜಿನಸೇನಾಚಾರ್ಯ ಹರಿವಂಶ ಪಾರ್ಶ್ವಾಭ್ಯುದಯ ಆದಿಪುರಾಣ, ಹರಿವಂಶ ಪಾರ್ಶ್ವಾಭ್ಯುದಯ ಆದಿಪುರಾಣ, ಶಿವಕೋಟಾಚಾರ್ಯ ವಡ್ಡಾರಾಧನೆ. ಈ ವಡ್ಡಾರಾಧನೆ ಕೃತಿ ಕನ್ನಡದ ಮೊದಲ ಕೃತಿಯಾಗಿದೆ. ಗುಣವರ್ಮ ಗಣಿತ ಸಾರ ಸಂಗ್ರಹ, ಗುಣವರ್ಮ ಮಹಾವೀರಾಚಾರ್ಯ ಗಣಿತ ಸಾರ ಸಂಗ್ರಹ.
ಶಕ್ತಾಯನ ಅಮೋಘ ವೃತ್ತಿ ಶಬ್ದಾನುಶಾಸನ, ಅಮೋಘ ವೃತ್ತಿ ಶಬ್ದಾನುಶಾಸನ. ತ್ರಿವಿಕ್ರಮ ನಳಚಂಪು ಮೊದಲ ಚಂಪು. ಕುಮುದೇಂದು ಸಿರಿಭುವಲ. ಉಗ್ರಾದಿತ್ಯ ಕಲ್ಯಾಣಕಾರಕ, ಉಗ್ರಾದಿತ್ಯ ಕಲ್ಯಾಣಕಾರಕ. ಪೊನ್ನ ಈತನಿಗೆ ಉಭಯ ಕವಿ ಚಕ್ರವರ್ತಿ ಎಂಬ ಬಿರುದು ಕೂಡ ಇದ್ದಿತು. ಪೊನ್ನ ಕವಿ ರಚಿತ ಕೃತಿಗಳೆಂದರೆ ಭುವನೈಕ್ಯ, ರಾಮಾಭ್ಯುದಯ, ಶಾಂತಿಪುರಾಣ, ಜಿನಕ್ಷರಮಾಲೆ, ಗಾತ ಪ್ರತ್ಯಾಘಾತ. ಪಂಪ ಶಂಕರಾಚಾರ್ಯ ಆದಿಪುರಾಣ, ವಿಕ್ರಮಾರ್ಜುನ ವಿಜಯ, ಬ್ರಹ್ಮಸೂತ್ರ, ಭಾಷ್ಯ, ಆನಂದಲಹರಿ. ಪೊನ್ನನ ಮೂರನೇ ಕೃಷ್ಣನ ಆಸ್ಥಾನ ಕವಿ. ಇವನಿಗೆ ಉಭಯ ಕವಿ ಚಕ್ರವರ್ತಿ ಎಂಬ ಬಿರುದು ಪಡೆದಿದ್ದನು. ಪಂಪನು ಕನ್ನಡದ ಮೇರು ಕವಿ. ಇವನು ರಾಷ್ಟ್ರಕೂಟ ಸಾಮಂತ ಮೇವಲವಾಡ ಚಾಲುಕ್ಯ ಅರಸ ಎರಡನೆಯ ಅರಿಕೇಸರಿಯ ಆಸ್ಥಾನದಲ್ಲಿದ್ದನು. ಇನ್ನು ರಾಷ್ಟ್ರಕೂಟರ ಕಲೆ ಮತ್ತು ವಾಸ್ತುಶಿಲ್ಪ ಬಗ್ಗೆ ನೋಡೋಣ. ರಾಷ್ಟ್ರಕೂಟರು ಮಹಾನಿರ್ಮಾಪಕರು, ಕಲಾರಾಧಕರು ಆಗಿದ್ದು ವಾಸ್ತುಶಿಲ್ಪ ಕ್ಷೇತ್ರದಲ್ಲಿ ಅದ್ವಿತೀಯ ಸಾಧನೆಯನ್ನು ಮಾಡಿದ್ದಾರೆ. ಎಲ್ಲೋರ ಮತ್ತು ಎಲಿಫೆಂಟಾಗಳು ಅವರ ಪ್ರಮುಖ ಕೇಂದ್ರಗಳಾಗಿವೆ, ಕಲಾ ಕೇಂದ್ರಗಳಾಗಿವೆ. ಗುಹಾ ದೇವಾಲಯಗಳು ಬಾದಾಮಿ ಚಾಲುಕ್ಯರಂತೆಯೇ ರಾಷ್ಟ್ರಕೂಟ ರಾಜರು ಕಲ್ಲಿನಲ್ಲಿ ಕೊರೆದ ಗುಹಾ ದೇವಾಲಯಗಳನ್ನು ಸಕ್ರಿಯವಾಗಿ ಪೋಷಿಸಿದರು. ರಾಷ್ಟ್ರಕೂಟರು ಗುಹೆಗಳು ಮತ್ತು ಜೈನ ಗುಹಾಲಯಗಳೆಂದು ವಿಂಗಡಿಸಿದರು. ಎಲ್ಲೋರ ಇದನ್ನು ನಾವಿಂದು the world heritage site ಅಂತ ನಾವು ಯುನೆಸ್ಕೋದವರೇ. ಎಲ್ಲೋರದಲ್ಲಿ ರಾಷ್ಟ್ರಕೂಟರು ಹದಿನೆಂಟು ಬ್ರಾಹ್ಮಣಿಕಲ್, ನಾಲ್ಕು ಜೈನ ಗುಹೆಗಳು, ಒಟ್ಟು ಮೂವತ್ತ್ನಾಲ್ಕು ಗುಹಾಂತರ ದೇವಾಲಯಗಳನ್ನು ನಾವು ನೋಡಬಹುದು. ಎಲ್ಲೋರಲ್ಲಿನ ದೇವಾಲಯವನ್ನು ಅದ್ಭುತ ಚಮತ್ಕಾರದ ಭವ್ಯ ಸೃಷ್ಟಿಯಾದ ಕೈಲಾಸನಾಥ ದೇವಾಲಯ ಅದ್ಭುತಗಳಲ್ಲಿ ಒಂದು ಎಂದು ವಿ ಎ ಸ್ಮಿತ್ ರವರು ಹೇಳಿದ್ದಾರೆ. ದಶಾವತಾರ ಗುಹೆ ಹದಿನೈದನೇ ಗುಹೆಯಾಗಿದ್ದು ಎರಡು ಅಂತಸ್ತುಗಳಿಂದ ಕೂಡಿದ್ದು ಗುಹೆಯ ನಡುವೆ ಒಂದು ಏಕಶಿಲಾ ಮಂಟಪವಿದೆ. ಈ ಗುಹೆಯಲ್ಲಿ ದಂತಿದುರ್ಗನ ಶಾಸನ ಕಂಡುಬರುತ್ತದೆ. ಈ ಗುಹೆಯಲ್ಲಿ ಗಿರಿಜಾ ಕಲ್ಯಾಣ, ನಟರಾಜ, ಅರ್ಧನಾರೀಶ್ವರ, ತ್ರಿವಿಕ್ರಮನ ಶಿಲ್ಪಗಳಿವೆ. ರಾಮೇಶ್ವರ ಗುಹೆ, ಇಲ್ಲಿ ತ್ರಿಭಂಗ, ಅಭಂಗ, ಮಕರ, ಕಾಳಿ ಎಂಬ ಶಿಲ್ಪ ಶಿಲ್ಪಿಗಳಿವೆ. ಇಂದ್ರಸಭಾ ಇದು ಮೂವತ್ತೆರಡನೇ ಗುಹೆಯಾಗಿದ್ದು ಜೈನ ಗುಹೆ ಎಲ್ಲೋರದಲ್ಲಿರುವ ಅತ್ಯಂತ ಸುಂದರವಾದ ಜೈನ ಕಲಾಕೃತಿಯಾಗಿದೆ. ಎಲಿಫೆಂಟಾ ಮುಂಬೈಯಿಂದ ಆರು ಮೈಲ್ ದೂರದಲ್ಲಿದೆ. ಇದರ ಮೊದಲ ಹೆಸರು ಗೋದಕಾಪುರಿ. ಪೋರ್ಚುಗೀಸರು ಇಲ್ಲಿ ದೊಡ್ಡ ಆನೆಕಾರದ ಬಂಡೆಯನ್ನು ಕಂಡು ಇದನ್ನು ಎಲಿಫೆಂಟಾ ಎಂದು ಕರೆದರು. ಈ ಗುಹೆ ಆನೆ ಆಕಾರ ಇದ್ದಿದ್ದರಿಂದ ಅವ್ರ ಬಾಯಿಂದ ಎಲಿಫೆಂಟ್ ಅಂತ ಬಂತು. ನಾವು ಕೂಡ ಇವತ್ತು ಎಲಿಫೆಂಟಾ ಎಲಿಫೆಂಟ್ ಅಂತ ಕರಿತೇವೆ.
ಇಲ್ಲಿ ಗಿರಿಜಾ ಕಲ್ಯಾಣ, ನಟರಾಜ, ಅರ್ಧನಾರೀಶ್ವರ, ಗಂಗಾಧರ, ಶಿವಯೋಗಿ ತತ್ಶ್ವರ ವಿಗ್ರಹಗಳನ್ನು ಕೆತ್ತಲಾಗಿದೆ. ಇದರ ಕಾಲ ರಚನಾತ್ಮಕ ದೇವಾಲಯಗಳು ಕೂಡ ನಡುವೆ ಐಹೊಳೆ, ಪಟ್ಟದಕಲ್ಲು, ಕೊಕ್ಕೆನೂರು, ಇಲ್ಲಿ ನವಲಿಂಗೇಶ್ವರ, ರೋಣ, ಸೋಮೇಶ್ವರ, ಸರೇಗಲ್, ಸವದತ್ತಿ, ಸೋಗಲ ಹೀಗೆ ಮುಂತಾದ ರಚನಾತ್ಮಕ ದೇವಾಲಯಗಳನ್ನು ನಿರ್ಮಿಸಿದ್ದಾರೆ. ಅಲ್ಲದೆ ಜೈನ ಬಸದಿಗಳನ್ನು ಕೂಡ ಅವರು ನಿರ್ಮಿಸಿದ್ದಾರೆ. ನರೇಗಾಲನ ತ್ರಿಕೂಟ ಬಸದಿ ಕರ್ನಾಟಕದ ದೊಡ್ಡ ಬಸದಿಯಾಗಿದೆ. ವಂದನೆಗಳು. ತಾವು ಅಭ್ಯಾಸ ಮಾಡಿ, ಬೇರೆಯವ್ರಿಗೆ ಅಭ್ಯಾಸ ಮಾಡಲಿಕ್ಕೆ ನೆರವನ್ನು ನೀಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.